ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿಲ್ಲ, ಯಾಕಂದರೆ ತುಂಬ ಕೋಲ್ಡ್ ಆಗೋಗಿದೆ. ಅಂದರೆ ಇಲ್ಲಿ ವಾತಾವರಣ ಸರಿ ಇಲ್ಲ, ಹಾಗಾಗಿ ಸಖತ್ ಕೋಲ್ಡ್ ಆಗೋಗಿದೆ, ಕಣ್ಣಲ್ಲೆಲ್ಲ ನೀರು ಬರ್ತಾ ಇದೆ. ಏನಂದರೆ ಫುಲ್ಲು ಮಳೆ ನೋಡಿ. ಅದೇ ನಾನು ಬಂದು ತ್ರೀ ಡೇಸ್ ಆದ್ರೂ ಮಳೆನೇ ಇರಲಿಲ್ಲ, ಬಿಸಿಲು ವಾತಾವರಣ ಇತ್ತು. ಆದರೆ ಇವತ್ತೆಲ್ಲ ಫುಲ್ ಮಳೆ, ಚಳಿಗೆ ನಾನು ಫುಲ್ ಸ್ವೆಟರೆಲ್ಲ ಹಾಕೊಂಡು ಕೂತಿದ್ದೀನಿ. ಎಷ್ಟು ಕೋಲ್ಡ್ ಆಗೋಗಿದೆ, ಹೊರಗಡೆ ಹೋಗೋಕ್ಕೆ ಆಗ್ತಿಲ್ಲ. ಏನಾದ್ರು ಹಿಂಗೆ ಆಚೆ ಈಚೆ ಹೋಗೋಣ ಅಂತಂದ್ರೂ ಅಷ್ಟೊಂದು ಮಳೆ ಬರ್ತಾ ಇದೆ. ಇವತ್ತಿಗೆ ನಾನು ಇಲ್ಲಿ ಬಂದು ತ್ರೀ ಡೇಸ್ ಆಯಿತು, ತ್ರೀ ಡೇಸ್ ತ್ರೀ ಡೇಸ್ ಆಯಿತು. ಇಷ್ಟು ದಿನ ಮಳೆ ಇರಲಿಲ್ಲ, ಮೂರು ದಿನದಿಂದನೂ ಮಳೆ ಇರಲಿಲ್ಲ. ಇವತ್ತು ನೋಡ್ರೆ ಸಖತ್ ಮಳೆ. ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲಿ ಅಂದಾದ ಕುತೂಹಲ. ಬೆಳಗ್ಗೆ ಎದ್ದಿರೋದು ಲೇಟು. ಇವಾಗ ಟೈಮು ಹತ್ತು ಗಂಟೆ, ಹತ್ತು ಗಂಟೆಗೆ ಎದ್ದಿದ್ದೀನಿ. ಅಂದರೆ ನೈಟ್ ಫುಲ್ ನಿದ್ದೆ ಇಲ್ಲ ನನಗೆ, ಕೋಲ್ಡ್ ಆಗಿ ಜಾಸ್ತಿ ನಿದ್ದೆನೇ ಇರಲಿಲ್ಲ. ಇವಾಗ ಎದ್ದೆ, ಇವಾಗ ತಿಂಡಿ ತಿನ್ನಬೇಕು. ತಿಂಡಿ ತಿನ್ಕೊಂಡು ಆಮೇಲೆ ನಿಮ್ಗೊಂದು ಫ್ರೂಟ್ ತೋರಿಸ್ತೀನಿ. ಯಾರಿಗೆಲ್ಲ ಗೊತ್ತಿದೆ ನೋಡಿ, ಕಮೆಂಟ್ ಮಾಡಿ. ಸ್ಪೆಷಲ್ ಫ್ರೂಟ್ ಅದು, ಚೆನ್ನಾಗಿರುತ್ತೆ, ತೋರಿಸ್ತೀನಿ. ಇವಾಗ ತುಂಬ ಬಿದ್ದಿದೆ ಅಲ್ಲಿ, ಇವಾಗ ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ. ಫಸ್ಟ್ ತಿಂಡಿ ತಿನ್ಕೊಂಡು ಆಮೇಲೆ ತೋರಿಸ್ತೀನಿ. ನಾವು ಬ್ಲ್ಯಾಕ್ ಟೀ ಕುಡಿಯೋದು, ಕಣ್ಣು ಚಾಕಣ್ಣು ಚಾಕಣ್ಣು ಮಾಡ್ತಾ ಇದ್ದೀನಿ ಇವಾಗ. ಸೊ ಇವಾಗ ಅಮ್ಮ ನಾನು ಸ್ಪೆಷಲ್ ಫುಡ್ ತೆಕ್ಕೊಂಬರೋಣ ಅಂತ ಹೋದ್ವಿ ಹೊರಗಡೆ. ಅಲ್ಲೇ ರೋಡ್ ಹತ್ರನೇ ಬಿಡತ್ತೆ ನಮ್ಮನೆ ಕೆಳಗಡೆ. ಹಾಗೆ ಅಲ್ಲಿ ಬರ್ಬೇಕಾದ್ರೆ ಪಕ್ಕದಲ್ಲಿ ಮಲ್ಲಿಗೆ ಗಿಡ ಇತ್ತು, ಎಷ್ಟೊಂದು ಮಲ್ಲಿಗೆ ಹೂವು ಬಿಟ್ಟಿತ್ತು. ಹಾಗೆ ನಾನು ಮಲ್ಲಿಗೆ ಹೂವು ಕೀಳ್ತಾ ಇದ್ದೀನಿ ಇವಾಗ.
ತುಂಬಾ ಮಲ್ಲಿಗೆ ಹೂ ಬಿಟ್ಟಿತ್ತು. ಇಲ್ಲಿ ಯಾರು ತೆಗ್ತಾ ತೆಗಿತಾ ಇರಲಿಲ್ಲ, ತುಂಬ ಹಾಗೆ ಹಾಳಾಗಿ ಬೀಳ್ತಾ ಇತ್ತು. ನನಗೆ ಹೂ ಕಟ್ಕೊಳ್ಳೋಣ ಅಂತೇಳ್ಬಿಟ್ಟು ಮಲ್ಲಿಗೆ ಹೂ ಫಸ್ಟ್ ತೆಕ್ಕೊಂಡೆ. ಆಮೇಲೆ ಸ್ಪೆಷಲ್ ಫ್ರೂಟ್ ತೆಕ್ಕೊಂಬಂದ್ವಿ. ಇವಾಗ ತೋರಿಸ್ತೀನಿ ನೋಡಿ, ಇಲ್ಲಿ ನಾನು ಝೂಮ್ ಮಾಡಿ. ಇಲ್ಲೊಂದು ಹಲಸಿನ ಮರ ಇದೆ. ಹಲಸಿನ ಮರಕ್ಕೆ ಅದು ಹಬ್ಕೊಂಡಿದೆ ಸ್ಪೆಷಲ್ ಫ್ರೂಟು. ಅದು ತುಂಬ ವರ್ಷ ಆಯಿತು ಇವಾಗ ಸ್ಪೆಷಲ್ ಫ್ರೂಟ್ ಬಿಡೋಕ್ಕೆ ಹಿಡಿದು ಒಂದು ಹತ್ತೊಂಬತ್ತು ವರ್ಷ ಆಗಿರ್ಬೋದು, ನೈನ್ಟೀನ್ ಇಯರ್ಸ್ ಆಗಿರ್ಬೋದು I think. ಇದೇ ನೋಡಿ ಸ್ಪೆಷಲ್. ಓ, ಮಳೆ ಬಿದ್ದಿರೋದ್ರಿಂದ ಸೊ ತುಂಬ ಬಿದ್ದಿದೆ, ಮತ್ತೊಂದಿಷ್ಟು ಹಾಳಾಗೋಗಿದೆ. ಇವಾಗ ಯಾರೂ ತಿನ್ನೋರಿಲ್ಲ ಇಲ್ಲಿ. ಇವಾಗ ಮಕ್ಕಳೇ, ಊರಲ್ಲಿ ಮಕ್ಕಳೇ ಕಡಿಮೆ ಆಗೋಗಿದ್ದಾರೆ, ಎಲ್ಲ ದೊಡ್ಡವರಾಗ್ಬಿಟ್ವಿ. ಓ ಹಾಗಾಗಿ ಈಗ ಸ್ಪೆಷಲ್ ಫ್ರೂಟನ್ನು ಕಟ್ ಮಾಡ್ಕೊಂಡು ತಿನ್ನುವ. ನಾವು ಇದನ್ನ ಹೆಂಗೆ ತಿಂತಿದ್ವಿ ಅಂತ ಹೇಳ್ತೀನಿ. ಆವಾಗ ನಮ್ಗೆ ಗೊತ್ತಿರಲಿಲ್ಲ ಇದು ಒಂದು ಸ್ಪೆಷಲ್ ಆಗಿರೋ ಫ್ರೂಟ್ ಎಲ್ಲ ಕಡೆ ಇದಾಗತ್ತೆ ಅಂತೇಳಿ. ಏನೋ ಕಾಡಲ್ಲಿ ಬಿಡೋ ಫ್ರೂಟ್ ಅಂತ ಅಂದ್ಕೊಂಡಿದ್ವಿ, ಬಟ್ ಅಲ್ಲ ಇದು. ಆಮೇಲೆ ಗೊತ್ತಾಯಿತು, ಇವಾಗ ಇವಾಗ ಗೊತ್ತಾಗ್ತಾ ಇದೆ ಇದರಿಂದ ಪಾನಕ ಎಲ್ಲ ಮಾಡ್ತಾರೆ ಅಂತೇಳ್ಬಿಟ್ಟು. ಇದು ಒಂದೇ ಒಂದು ಗಿಡ ಇರೋದು ಇಲ್ಲಿ ನಮ್ಮ ಮನೆ ಹತ್ರ ಒಂದೇ ಇರೋದು ಅದು. ನಾವೇನು ಮಾಡ್ತಿದ್ವಿ ಅಂದರೆ, ಚಿಕ್ಕವ್ರು ಇರ್ಬೇಕಾದ್ರೆ ಇದನ್ನು ಕಟ್ ಮಾಡಿಕೊಂಡು ಅದಕ್ಕೆ ಸಕ್ಕರೆ ಹಾಕ್ಕೊಂಡು ಒಂದು ಹಿಡಿ ಕಡ್ಡಿ ತಗೊಂಡು ಕಡ್ಡಿ ಹಾಕ್ಕೊಂಡು ತಿಂತಿದ್ವಿ, ಚೆನ್ನಾಗಿರ್ತಿತ್ತು. ಇವಾಗ ಅದೇ ಥರ ತಿಂದು ತೋರಿಸ್ತೀನಿ ನಾನು, ನಾವು ಯಾವ ಥರ ತಿಂತಿದ್ವಿ ಅಂತ. ರವಿ ಈ ರೀತಿ ಗಟ್ಟಿ ಅದೇ ಆ್ಯಕ್ಚುಲಿ.
ಅಮ್ಮ ಓಚಾಕು ಸಿಂಗ ಕಸ. ಓ ಜ್ಯೂಸು
ಈ ರೀತಿ ಇರುತ್ತೆ ಇದ್ರೊಳಗಡೆ. ಅದೇ ಕಡ್ಡಿ ಹಾಡಿ ಈ ರೀತಿದೊಂದು ಹಿಡಿ ಕಡ್ಡಿ ತಗೊಂಡು ಇದಕ್ಕೆ ಸಕ್ಕರೆ ಹಾಕಿ ಹಿಂಗೆ ತಿನ್ನೋದು. ಸಕ್ಕರೆ ಹಾಕ್ಕೊಂಡು ಕಡ್ಡಿ ಹಾಕ್ಕೊಂಡು ತಿನ್ನೋದು ಸಖತ್ತಾಗಿರುತ್ತೆ. ಅದರ ಆರೆಂಜ್ ಫ್ಲೇವರು ಮತ್ತು ಮ್ಯಾಂಗೋದು ಫ್ಲೇವರ್ ಇರುತ್ತೆ, ಸ್ವಲ್ಪ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಅದ್ರಲ್ಲಿ ಜ್ಯೂಸ್ ಮಾಡ್ತಾರೆ, ನಾವಿನ್ನೂ ಮಾಡಿಲ್ಲ ಅದ್ರ ಜ್ಯೂಸು. ನಾವೇನಿದ್ರು ಹಿಂಗೆ ಕಟ್ ಮಾಡ್ಕೊಂಡು ಸಕ್ಕರೆ ಹಾಕ್ಕೊಂಡು ಅದನ್ನು ತಿರ್ಸ್ಕೊಂಡು ತಿನ್ನೋದು. ಆಮೇಲೆ ಅದು ಬೀಜ ಇರುತ್ತಲ್ಲ, ಕುಟ್ರುಮ್ ಕುಟ್ರುಮ್ ಅನ್ನತ್ತೆ ತಿನ್ಬೇಕಾದ್ರೆ, ಅದು ಒಂಥರ ಚೆನ್ನಾಗಿರುತ್ತೆ. ಹಾಂ, ಅದಿತ್ತೆ ಅವಚ್ಚಿ ಅವಚ್ಚಿ ರೀತಿ ಸಕ್ಕರೆ ಹಾಕ್ಕೊಂಡು ತಿನ್ನೋದು, ಮಿಕ್ಸ್ ಮಾಡ್ಕೊಂಡು ತಿಂತದಾಳಂತ. ಅವಳಿಗೆ ಹುಳಿ ಹುಳಿನೇ ಬೇಕಂತೆ, ಸಕ್ಕರೆ ಹಾಕಿ ಬೇಡ ಅಂತೆ ಅವಳಿಗೆ, ಹಾಗೆ ತಿಂತಾಳೆ ನೋಡಿ. ಹ್ಮ್ ಫ್ರೂಟು
ಚೆನ್ನಾಗಿಲ್ಲ.
ಚೆನ್ನಾಗಿದೆ. ಯಾವ ಥರ ಟೇಸ್ಟ್ ಇದೆ ಇದು? ನಿಂಗೆ ಏನು ತಿಂದಂಗೆ ಆಗ್ತಾ ಇದೆ?
ಚೆಂಟು
ಜೇನುತುಪ್ಪ, ಹನಿಬಿನ. ಅದೇ ಜೇನುತುಪ್ಪ ತಿಂದಂಗೆ ಆಗ್ತಾ ಇದೆ ಅಂತ ಅವನಿಗೆ. ಅದು ಒಬ್ಬೊಬ್ರಿಗೆ ಒಂದೊಂದು ಥರ ಟೇಸ್ಟು. ನನ್ಗಂತೂ ಆರೆಂಜ್ ಮತ್ತೆ ಮ್ಯಾಂಗೋ ಫ್ಲೇವರು. ಹಾಂ, ಜ್ಯೂಸೇ ಜ್ಯೂಸು ಮಾಡ್ಕೊಡಿ ಹಿಂಗೆ, ನಾನು ತೋರಿಸ್ತೀನಿ ಕೊಡು.
ಸ್ಪೆಷಲ್ ಫ್ರೂಟ್ ನೋಡಿದ್ರಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟು. ಆದರೆ ನಮ್ಮ ಹಳ್ಳಿ ಕಡೆನೂ ಆಗತ್ತೆ ಅದು. ನಮ್ಗೆ ಮುಂಚೆ ಗೊತ್ತಿರಲಿಲ್ಲ ಇದು ಒಂದು ಫ್ರೂಟು, ಫ್ರೂಟಲ್ಲಿ ಜ್ಯೂಸ್ ಎಲ್ಲ ಮಾಡ್ತಾರೆ, ಇಷ್ಟೊಂದು ಪೇಟೆ ಕಡೆ ಎಲ್ಲ ಮಾರ್ತಾರೆ ಅಂತ ಹೇಳ್ಬಿಟ್ಟು. ನಾವು ಏನೋ ಒಂದು ಹಣ್ಣು ಅಂತ ಅಂದ್ಕೊಂಡಿದ್ವಿ, ಬಟ್ ಇವಾಗ ಗೊತ್ತಾಗ್ತಾ ಇದೆ ಇದೆಲ್ಲ ಸಖತ್ ಫೇಮಸ್ ಇದೆ ಈ ಹಣ್ಣು ಅಂತ ಹೇಳ್ಬಿಟ್ಟು, ಸ್ಪೆಷಲ್ ಫ್ರೂಟು. ಇದಕ್ಕೆ ಬೇರೆ ಏನಂತಾರೆ ಅಂತ ಗೊತ್ತಿಲ್ಲ, ನಾವಂತೂ ಸ್ಪೆಷಲ್ ಫ್ರೂಟ್ ಅಂತಾನೆ ಹೇಳೋದು. ಇನ್ನು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಬೇಕು ಇದಕ್ಕೇನಂತಾರೆ ಅಂತ ಹೇಳ್ಬಿಟ್ಟು. ನೋಡಿ, ನಿಮ್ಮ ಕಡೆ ಏನಂತೀರಾ ಅಂತ ಹೇಳಿ ಕಮೆಂಟಲ್ಲಿ. ನಾವು ಅದಕ್ಕೆ ಸ್ಪೆಷಲ್ ಫ್ರೂಟ್ ಅಂತ ಹೇಳ್ತೀವಿ. ಓಕೆ, ಇದು ಇವಾಗ ಮಧ್ಯಾಹ್ನದ ಹೊತ್ತು. ಬಸಳೆ ಸಾರಿಗೆ ಅಮ್ಮ ರೆಡಿ ಮಾಡ್ತಾಯಿದ್ರು. ಹಾಗೆ ನಾನು ಹಿತ್ಲ ಕಡೆ ಹೋಗೋಣ ಅಂತ ಹೋಗ್ತಾ ಇದ್ದೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಅಮ್ಮ ಬೆಳೆಸಿದ್ದಾರೆ ಅಂತ ಬಸಳೆ ಗಿಡನ. ನೋಡಿ, ನಮ್ಮ ಮನೇಲಿ ಬೆಳೆದಿರೋ ಬಸಳೆ ದೊಡ್ಡ ದೊಡ್ಡ ಎಲೆ ಆಗಿದೆ ಮಾತ್ರ, ತುಂಬ ಚೆನ್ನಾಗಿ ಎಲೆ, ಇಷ್ಟಿಷ್ಟು ದೊಡ್ಡ ಎಲೆ, ಒಂದೊಂದು ಎಲೆ ಅಂದರೆ. ಒಂದಿಷ್ಟು ದಿನ ಆಯಿತು ಹಿತ್ಲ ಕಡೆ ಹೋಗಿರಲಿಲ್ಲ. ನಾನು ಯಾವಾಗಲೂ ಬಂದಾಗ ನಮ್ಮ ಹಿತ್ತಲು ಒಂದು ರೌಂಡ್ ಹಾಕ್ಕೊಂಬರ್ತೀನಿ. ಅಪ್ಪ ಇವಾಗಲ್ಲಿ ಹಿತ್ತಲು ಕ್ಲೀನ್ ಮಾಡೋಕ್ಕಂತ ಹೋಗಿದ್ರು. ಬನ್ನಿ ಹೋಗ್ಬೋಣ. ಆದರೆ ಹೋಗ್ಲಿಕ್ಕೆ ಸ್ವಲ್ಪ ಭಯ ಆಕತ್ತೆ, ಯಾಕಂದರೆ ಜಿಗಣೆ ಉಂಬಳ ಇರುತ್ತೆ ಸ್ವಲ್ಪ, ಅದಕ್ಕೆ ಮಳೆಗಾಲದಲ್ಲಿ ಹೋಗೋಕ್ಕೆ ಆಗಲ್ಲ. ಇಲ್ಲಿ ಕಲ್ಲು ರಾಶಿ ಮೇಲೆ ಹೋಗೋಣ, ತುಂಬ ಕಲ್ಲು ರಾಶಿ ನಮ್ಮ ಹಿತ್ತಲಲ್ಲಿ ಒಂಥರ. ಅಪ್ಪ ಇದೇ ಒಳಗಡೆ ಸ್ಫೋಟ ಮಾಡಿದ್ದು, ಬೆಂಕಿ ಹಾಕಿ ಇದು ಮಾಡಿದ್ರೆ ನಲ. ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲು ತುಂಬಾ ಕುತೂಹಲ. ಹೋ.
ಪಟಾಕಿ ಎಲ್ಲ ಇತ್ತು.
ಪಟಾಕಿ ಎಲ್ಲ ನಂಗಂತ ಗೊತ್ತು.
ಪಟಾಕಿ.
ಕೋವಿ ನೋಡಿ, ಇದು ನಮ್ಮೂರಲ್ಲಿ ಮಂಗದ ಹಾವಳಿ ಜಾಸ್ತಿ, ಒಂದು ಬಾಳೆಕೊನೆ ಇಡೋದಿಲ್ಲ. ಹಂಗಾಗಿ ಲೈಸೆನ್ಸ್ ಇಲ್ದಾಗಿದ್ದು ಕೋವಿ ತಗೊಂಡು ಹೆದರ್ಸೋದು ಅಷ್ಟೇ, ಪಟಾಕಿ ಹಾಕಿ ಹೆದರ್ಸ್ತಾರೆ ಅದಕ್ಕೆ. ಓ, ಇದ್ರೊಳಗೆ ಹಾಕದಾ?
ಅಮ್ಮ ಬಲ್ಲೆ ಪೈಸೆ ಮಚ್ಚಮ್ಮ.
ಇರ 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 ನೀನು ನೋಡು ಮಂಗ, ಖರ್ಚೆ ಮಂಗ.
ಕಚ್ಚೆ ಮಂಗಕ್ಕು ಬುದ್ಧಿ
ಕಪ್ಪು ಸೊಂಡಿ ಮಂಗ.
ಇದು ಹಾಕುವುದೇ ಕಷ್ಟವೇ ಇದು.
ಹ್ಮ್
ಬೆಂಕಿಟ್ಟಿದ್ದು.
ನೋಡ್ಕೊಂಡು ಹಾಕ್ಬೇಕು.
ಹ್ಞೂ, ಅದು ನಾವು ಹಾಕೋಕೆ ಹೋದ್ರೆ ಮತ್ತೆ ನಮ್ಮನೆ ಆಗ್ತದೆ ಬೆಂಕಿ.
ನಾ ಕೊಡ್ಲಾ?
ಕೈಮಕ್ಕ
ನಿಂಗೂ ಬರುದಿಲ್ಲ.
ಗೊತ್ತಾಯ್ತಾ? ತೂತೊಳಗೆ ಅದು ದಾರ ಹೋಗ್ಬೇಕು.
ಹ್ಞೂ,
ಕೈಯಲ್ಲೇ ಸುಟ್ಟು ಹಬ್ಬ ಅನ್ನೋದು ಕಡೆಗೆ
ಬಲೂನ್ ತಕ ಹಾಕು ನೋಡುವ ಹೆಂಗೆ ಹಾಕ್ತೇವೆ.
ಕಡೆ ಹಾಕಿ ಇಲ್ಲೊಂದು ಹೋಲ್ ಉಂಟು, ಅದರಲ್ಲಿ ಆ ದಾರನ ತೆಗಿಬೇಕು. ಇಲ್ಲಿ ಬೆಂಕಿ ಹಚ್ಚದೆ ನಾ ಮೋಸ್ಟ್ಲಿ ಅದಾ.
ಹ್ಞೂ.
ಹ್ಞೂ ತಗ ಬರ್ತಾರೆ, ನಾವು ಬರ್ತಾರೆ, ನಾವು ಹೊಟ್ಟೋಗುದಿಲ್ಲಲ್ಲ ಮತ್ತೆ ಹಿಂದೆ ಬಂದು. ಹೌದು,
ದಮ್ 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 ಮಚ್ಚೆವೆ ಅಮ್ಮ ಏವೆ ದಮ್ ದಮ್.
ಮಂಗನನ್ ಬ್ಯಾಟಿಗೆ ಅಲ್ಲೇ ಇಲ್ಲ, ಅದೇ ಅಲ್ಲೇ ಹಾರ್ತಾ ಇತ್ತು ಇಷ್ಟೊತ್ತು. ಅಡ್ಕಣದಪ್ಪ ಅದು. ಬೆಂಕಿ ಹಚ್ತಾ ಇದಾರೆ. ನಾ ಮಾಡಿದೆ, ವಿಡಿಯೋ ಮಾಡಿದೆ, ಅಲ್ಲಿ ಬರುದಿಲ್ಲ ಹೆದರಿಕೆ. ಅದೇ ಅದೇ ಅದೇ, ಅಲ್ಲಡ ಅಲ್ಲಡ ಕೋ ಮಂಗಂಗೆ ಬೆರೆಸುವ ವಿಧಾನ ಇದು. ಅಪ್ಪ ಅಲ್ಲೋಯ್ತು ನಾಯಿ, ಅಲ್ಲೋಯ್ತದೆ. ಮಂಗಣ್ಣನ ಬೇಟೆ ಬೇಟೆ ಆಡಾಯ್ತು ಬೇಟೆ.
ಅಮ್ಮ ಅನ್ನ ಕಾಯ್ಕ.
ತೋರಿಸ್ತೀನಿ. ಇದು ನಮ್ಮ ಊರಲ್ಲಿ ಅಂತಲ್ಲ, ಎಲ್ಲ ಕಡೆ ಆಗತ್ತೆ ಅನ್ಸುತ್ತೆ, ಬಟ್ ಇವಾಗ ತೋರಿಸ್ತೀನಿ ನೋಡಿ. ಈ ಎಲೆ ನೋಡಿದ್ರೆ ಗೊತ್ತಾಗ್ಬೋದು ಆಲ್ಮೋಸ್ಟ್ ಹಳ್ಳಿಯವರಿಗೆ. ಇದಕ್ಕೆ ನಾವು ಕಾಡು ಕೊತ್ತಂಬರಿ ಸೊಪ್ಪು ಅಂತ ಹೇಳ್ತಾರೆ. ಸೇಮ್ ಕೊತ್ತಂಬರಿ ಸೊಪ್ಪು ಯಾವ ಥರ ಸ್ಮೆಲ್ ಇರುತ್ತಲ್ಲ ಅದೇ ಥರನೇ ಇರುತ್ತೆ. ಇದರಲ್ಲಿ ತಂಬಳಿ ಎಲ್ಲ ಮಾಡ್ತಾರೆ ಅನ್ಸುತ್ತೆ, I think, ನಂಗೆ ಗೊತ್ತಿಲ್ಲ. ಸೊಪ್ಪನ್ನು ತಂಬಳಿ ಎಲ್ಲ ಮಾಡ್ಕೊಂಡು ತಿಂತಾರೆ. ಸೇಮ್ ಕೊತ್ತಂಬರಿ ಸೊಪ್ಪು ಯಾವ ಥರ ಸ್ಮೆಲ್ ಇರುತ್ತಲ್ಲ ಅದೇ ಥರನೇ ಇರುತ್ತೆ ಇದು. ಇವಾಗ ಅಕಸ್ಮಾತ್ ಕೊತ್ತಂಬರಿ ಸೊಪ್ಪು ಇಲ್ಲ ಅಂದರೆ ಇದನ್ನು ಹಾಕಿ ಸಾಂಬಾರಿಗೆಲ್ಲ ಬಳಸ್ಬೋದು, ಚೆನ್ನಾಗಿರುತ್ತೆ. ಇದೆಲ್ಲ ತುಂಬ ಹಿತ್ತಲಲ್ಲೆಲ್ಲ ತುಂಬ ಬೆಳೆದಿರುತ್ತೆ ಇದು. ನಮ್ಮ ಮನೇಲಿ ಆಗಿರೋ ಮಲ್ಲಿಗೆ ಹೂವು ಎಷ್ಟೊಂದು ಎಷ್ಟೊಂದು ಮಲ್ಲಿಗೆ ಹೂವು ಬಿಟ್ಟಿದೆ. ಇದು ಬೇರೆ ಥರ ಮಲ್ಲಿಗೆ ಹೂವು. ಆಮೇಲೆ ಇದು ಗುಂಡು ಮಲ್ಲಿಗೆ. ಗುಂಡು ಮಲ್ಲಿಗೆನೂ ಕೂಡ ತುಂಬಾ ಆಗಿದೆ, ಆದರೆ ಜಾಸ್ತಿ ತೆಗಿಯೋಕ್ಕಾಗಿಲ್ಲ. ಅಂದರೆ ಅದು ನಮಗೆ ಆ ಕಡೆ ಹೋಗೋಕ್ಕಾಗಲ್ಲ, ಫುಲ್ ಮುಳ್ಳು ಬೇಲಿ ಥರ ಆಗೋಗಿದೆ. ನಂಗೊಂದು ಮುಳ್ಳು ಸಹಿತ ಹೋಗ್ಬಿಡ್ತು ಇಲ್ಲಿ.
ಇದು ಈ ಡಬಲ್ ಎಸ್ಲು ಅಂತಾರಲ್ಲ ಅದು, ಈ ಮಲ್ಲಿಗೆ ಚೆನ್ನಾಗಿದೆ. ಈ ಮಲ್ಲಿಗೆ ಮಾತ್ರ ನಾನಿದು ಯಾವಾಗೂ ನೋಡಿರಲಿಲ್ಲ. ಅಮ್ಮ ಎಲ್ಲಿಂದ ತಂದು ಗಿಡನ ಮಾಡಿದ್ದಾರೆ. ಇವಾಗ ಚೆನ್ನಾಗಿ ಬೆಳೆದಿದೆ. ಈಗ ಮಾಲೆ ಕಟ್ಟೋಣ ಫಸ್ಟ್. ಇವಾಗ ಗುಲಾಬಿ ಹೂವನ್ನು ತೆಗೆಯೋಣ. ತುಂಬ ಗುಲಾಬಿ ಹೂವಾಗಿದೆ. ಒಂದು ರೋಸ್ ಸಿಕ್ತು, ಗುಲಾಬಿ ಹೂವು ಇನ್ನೂ ಇದೆ ಇಲ್ಲಿ. ನೋಡಿ, ಇದು ಸ್ವಲ್ಪ ಪಿಂಕ್ ಕಲರಲ್ಲಿ ಚೆನ್ನಾಗಾಗಿದೆ. ಎಲ್ಲ ಉದುರೋಗ್ತಾ ಇದೆ, ಅರಳಿದ್ ಜಾಸ್ತಿ ಆಗೋಯ್ತು. ಯಶ್. ಓಕೆ, ಈ vlog ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಹೊಸ ವ್ಲಾಗ್ನೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಬಾಯ್ ಬಾಯ್, ಮತ್ತೆ ಸಿಗೋಣ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್, ಮತ್ತೆ ಸಿಗೋಣ.
T, T, G.